ಬೆಳಗಾವಿ ಹಿತದೃಷ್ಟಿಯಿಂದ ಸತೀಶ್ ಜಾರಕಿಹೊಳಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಎರಡು ವಿಷಯ ಸರ್, ಇದು ತಮಗೆ ಗೊತ್ತಿದ್ದ ಹಾಗೆ ಆ, ನಾವು ಇಲೆಕ್ಷನ್ ಘೋಷಣೆ ಆದ ನಂತರ ಈ ವಿಷಯವನ್ನು ಪ್ರಸ್ತಾವನೆಯನ್ನು ಮಾಡಿದ್ರು. ಯಾಕಂತಂದ್ರೆ ಆ, ಶಾಸಕಾಂಗ ವ್ಯವ- ವ್ಯವಸ್ಥೆ ಸಂಪೂರ್ಣ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಫೇಲ್ಯೂರ್ ಆಗಿದೆ ಅನ್ನುವಂಥದ್ದು. ಯಾಕಂತಂದ್ರೆ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ರೈತರು ಇದ್ದು ಅವರ ಮೂಲಭೂತವಾದಂಥ ಸಮಸ್ಯೆಗಳಿಗೆ ಮೂಲಭೂತವಾದಂಥ ಏನು ಅವಶ್ಯಕತೆ ಏನಿತ್ತು ಅದನ್ನ ಕಡೆಗಣಿಸಿರುವಂಥದ್ದು. ಅಂದ್ರೆ ರೈತರು ಬೆಳೆದಂಥ ಬೆಳೆಗೆ ಯೋಗ್ಯ ಬೆಲೆ ಅಥವಾ ಅವನ ಶ್ರಮಕ್ಕೆ ಒಂದು ಮಾನದಂಡವನ್ನ, ಅದು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯ ಆಧಾರ ಕೇವಲ ವರದಿಯಾಗಿ ಉಳಿದಿರುವಂಥದ್ದು. ಅದರ ಪ್ರಕಾರ ಸಂಪೂರ್ಣ ರೈತ ಇವತ್ತು ಸಂಕಷ್ಟದಾಗಿದ್ದಾನೆ. ಅದು ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯನ್ನು ಒಂದು ಪ್ರಾಯೋಗಿಕವಾಗಿ ನಾವು ತೆಗೆದುಕೊಂಡಿದ್ವಿ. ಶಾಸಕಾಂಗ ವ್ಯವಸ್ಥೆ ಫೇಲ್ಯೂರ್ ಆಗಿದೆ, ಕಾರ್ಯಾಂಗ ವ್ಯವಸ್ಥೆ ಇಲೆಕ್ಷನ್ ಏನು ಆಚಾರ ಸಂಹಿತೆ ಇರುವಂತ ಸಂದರ್ಭದಲ್ಲಿ ನಾವು ಕಾರ್ಯಾಂಗ ವ್ಯವಸ್ಥೆಗೆ ಮಾನ್ಯ ಬೆಳಗಾವಿ ಡಿ ಸಿ ಅವರ ಮುಖೇನ ತಾವಾದರೂ ಅಥವಾ ಸಂವಿಧಾನಬದ್ಧವಾದಂತಹ ಹಕ್ಕು ತಮಗೂ ಕೊಟ್ಟಿದ್ದಾರೆ. ಆಚಾರ ಸಂಹಿತೆ ಇರುವಂತ ಸಂದರ್ಭದಲ್ಲಿ ನೀವು ರಾಜಕೀಯ ವ್ಯವಸ್ಥೆಯನ್ನು ಕೇಳುವಂಥದ್ದು, ಅವರ ಸಲಹೆಯನ್ನು ಪಡೆಯುವಂಥದ್ದು ಅಥವಾ ಅವ್ರ ಸಹಮತ ಪಡೆಯುವಂಥದ್ದಲ್ಲ, ಇಲ್ಲಿಯ ಸಮಸ್ಯೆಯನ್ನ ಪರಿಗಣಿಸಿ. ಯಾಕಂತಂದ್ರೆ ಇದು ಆ, ಆ, ಒಂದು ರಾಷ್ಟ್ರೀಯ ವಿಪತ್ತು ರೂಪದಲ್ಲಿ ಅವರು ನಿರ್ಣಯವನ್ನ ತೆಗೆದುಕೊಳ್ಬೇಕಿತ್ತು. ಅದನ್ನು ನಾವು ತಮ್ಮ ಮುಖೇನ ಮತ್ತು ನೇರವಾಗಿ ಅವ್ರಿಗೂ ಮಾತಾಡಿದ್ದೇವೆ. ಯಾಕಂತಂದ್ರೆ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಿ, ಅದರಲ್ಲೂ ಈಗಾಗಲೇ ಬೆಳಗಾವಿ ಜಿಲ್ಲಾ ಕಟ್ಟಡವನ್ನ ತುಂಬಾ ಸುಸಜ್ಜಿತವಾದಂತಹ ಕಟ್ಟಡಗಳನ್ನ ಕಟ್ಟಡಕ್ಕೆ ಮುನ್ನೂರಕ್ಕಿಂತ ಹೆಚ್ಚು ಕೋಟಿ ಅನುದಾನದಲ್ಲಿ ಅದನ್ನ ಕಟ್ಟಬೇಕು ಅನ್ನುವಂಥದ್ದು ಒಂದು ವ್ಯವಸ್ಥೆ. ನಾವೇನ್ ಕೇಳಿದೀವಿ ಅಂತಂದ್ರೆ ಮುಖ್ಯವಾಗಿ ಬೆಳಗಾವಿ ಪ್ರಾಯೋಗಿಕವಾಗಿ ಬೆಳಗಾವಿ ಜಿಲ್ಲೆಯ ರೈತರು ನಿರಂತರವಾಗಿ ಸಮಸ್ಯೆಯಲ್ಲಿದ್ದಾರೆ, ಅವರ ಸಾಲವನ್ನ ಮನ್ನಾ ಮಾಡ್ಲಿಕ್ಕೆ ತಮಗೆ ಅಧಿಕಾರ ಇದೆ, ಅದನ್ನ ಮಾಡಿ ಅಂತ ನಾವು ಅವರಿಗೆ ಕೇಳಿದ್ವಿ. ಇವತ್ತು ನನಗೆ ಅನಿಸ್ತಾ ಇದೆ ಕಾರ್ಯಾಂಗ ವ್ಯವಸ್ಥೆಯು ಸಂಪೂರ್ಣ ಫೇಲ್ಯೂರ್ ಆಗಿದೆ ಅನ್ನುವಂಥದ್ದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇದು ಒಂದು. ಎರಡನೇದು ಅಂತಂದ್ರೆ ಬೆಳಗಾವಿ ಜಿಲ್ಲೆಗೆ ಯಾವುದೇ ರೀತಿಯಾದಂಥ ರಾಜಕೀಯ ಪ್ರಾತಿನಿಧಿತ್ವವನ್ನ, ಅಂದ್ರೆ ಸ್ವಾತಂತ್ರ್ಯ ನಂತರ ಬೆಳಗಾವಿ ಜಿಲ್ಲೆ ಬೆಳಗಾವಿ ಎರಡನೇ ರಾಜಧಾನಿ ಅಂತ ಘೋಷಣೆಯಾದ್ರು, ಎರಡನೇ ರಾಜಧಾನಿ ಅಂತ ಘೋಷಣೆಯಾದ್ರೂ ಯಾವ ವ್ಯವಸ್ಥೆಯಲ್ಲಿ ಯಾವ ರೀತಿಯಲ್ಲಿ ಬೆಳಗಾವಿ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ನಮ್ಮ ಜನಪ್ರತಿನಿಧಿಗಳಿಗೆ ಪ್ರಾತಿನಿಧಿತ್ಯವನ್ನ ಕೊಡಬೇಕಿತ್ತು ರಾಜಕೀಯವಾಗಿ, ಅಧಿಕಾರಾತ್ಮಕವಾಗಿ, ಅದನ್ನು ಕೊಡ್ಲಿಲ್ಲ ಅನ್ನುವಂಥದ್ದು ಅಪವಾದ. ಆದ್ರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ದಿದು ಆಗ್ರಹ ಇದೆ. ಕೇಂದ್ರದಲ್ಲಿ ಬಿಜೆಪಿ ಆಡಳಿತ ಇದೆ, ಬೆಳಗಾವಿಯಲ್ಲಿ ಎಂ ಪಿಯನ್ನು ನಾವು ಬಿಜೆಪಿ ಅವ್ರದನ್ನೇ ಆರಿಸಿ ಕಳಿಸಿದ್ದೇವೆ. ಜಗದೀಶ್ ಶೆಟ್ಟರಿಗೆ ಬೆಳಗಾವಿ ಅಭಿವೃದ್ಧಿಯ ದೃಷ್ಟಿಯಿಂದ ಕ್ಯಾಬಿನೆಟ್ ದರ್ಜೆಯನ್ನು ಕೊಡಬೇಕಿತ್ತು ಅನ್ನೋ ಕೊಡಬೇಕು ಅನ್ನುವಂಥದ್ದು ಒಂದು ಆಗ್ರಹ. ಅದ್ರ ಜೊತೆಗೆ ನಾನು ರೈತರ ಜೊತೆಗೆ ಬೆಳೀತಿದ್ದೇನೆ, ಬರಗಾಲ ಬಂದಂತ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಕ್ರಷಿಂಗ್ ಅನ್ನ ಮಾಡಿದಂತ ಕಾರ್ಖಾನೆಗಳ ರೈತರ ಜೊತೆಗೆ ಗುರುತಿಸ್ಕೊಂಡಿದ್ದಾನೆ ಅನ್ನುವಂಥದ್ದು ಅನುಭವಿ ಶ್ರೀಯುತ ಸತೀಶ್ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿಯ ಸ್ಥಾನವನ್ನು ಬೆಳಗಾವಿಗೆ ಕೊಡಬೇಕು ಅನ್ನುವಂಥದ್ದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಆಗ್ರಹಿಸ್ತಿದೆ. ಇದು ಒತ್ತ ಒತ್ತಾಸೆ ನಮ್ದು ಎಲ್ಲರದು. ಜರ್ಕರ್ತ ನಮ್ಮ ಈ ಮೂರು ಏನು ಬೇಡಿಕೆ ಅಥವಾ ವಿನಂತಿ ಆಗ್ರಹವನ್ನ ಪರಿಗಣಿಸಲೇ ಇಲ್ಲ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ, ಅದು ಪಂಚಾಯಿತಿ ವ್ಯಾಪ್ತಿಯಲ್ಲಿ. ಯಾಕಂತಂದ್ರೆ ಸಾಲ ಸಂಬಂಧಪಟ್ಟಂತೆ ರೈತ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೈತನ ಎಲ್ಲಾ ಯಾದಿಗಳನ್ನ ಒಟ್ಟು ಮಾಡುವ ರೀತಿಯಲ್ಲಿ ಮೂಲ ಕೆಳಮಟ್ಟದಿಂದ ಹೋರಾಟ, ಅದೇ ರೀತಿಯಾಗಿ ಜನಾಭಿಮತವನ್ನ ಕ್ರೋಢೀಕರಣ ಮಾಡುವಂಥದ್ದು ಬೆಳಗಾವಿ ಜಿಲ್ಲೆಗೆ ಪ್ರಾಧಾನ್ಯತೆ, ರಾಜಕೀಯ ಪ್ರಾಧಾನ್ಯತೆ ಸಲುವಾಗಿ. ಇದು ನಮ್ಮ ಮೂರು ಬೇಡಿಕೆಯನ್ನ ಇಟ್ಟಾಗಿ ಇವತ್ತು ತಮ್ಮ ಮುಂದೆ ನಾವು ಸರ್ಕಾರಕ್ಕೆ ಇದನ್ನ ತಲುಪಿಸುವಂತ ತಮ್ಮ ಮುಖೇನ.